ಭಾರತೀಯ ದೇ ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ, ಅಮಿತ್ ಶಾ ಅವರು ಗೃಹ ಮಂತ್ರಿಗಳಾಗಿ ಭಾರತ ದೇಶವನ್ನು ಆಳ್ತಾ ಇದ್ದಾರೆ. ಅವರು ಇವರಿಂದ ಯಾರೂ ಕೂಡ ಪಾಠ ಕಲಿತಕ್ಕಂಥದ್ದು ಏನಿಲ್ಲ. ಯಾವತ್ತೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾರದೇ ನಿತೀಶ್ ಕುಮಾರ್ ಅವ್ರನ್ನ ಎಷ್ಟೇ ಜನ ವಿರೋಧ ಮಾಡಿ ತೊಂಬತ್ತೈದು ತೊಂಬತ್ತಾರು ಸೀಟಿಂದ ನಲವತ್ತ್ಮೂರು ಸೀಟ್ಗೆ ಇಳಿದಿದ್ರು, ಅವ್ರನ್ನ ಕೈ ಬಿಟ್ರ ಕರ್ಕೊಬಂದು ಅವ್ರನ್ನೇ ಮುಖ್ಯಮಂತ್ರಿ ಮಾಡಿದ್ರು. ಮೈತ್ರಿ ಪಕ್ಷಗಳನ್ನು ಇವತ್ತಿನವರೆಗೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗಲಿ ಭಾರತೀಯ ಜನತಾ ಪಕ್ಷ ಆಗಲಿ ಕೈ ಬಿಟ್ಟಿಲ್ಲ. ಅವ್ರು ಯಾವತ್ತೂ ಕೂಡ ಬಿಡೋರಲ್ಲ. ಅವರು ಏನು ಹೇಳಿದ್ದಾರೆ, ನಮ್ಮ ಪೂಜಾರು ನೋಡಿ ಪೇಪರ್ ತೆಗೆದು ಏನು ಹೇಳಿದ್ದಾರೆ, ಮೈತ್ರಿಗೆ ಯಾವುದೇ ಧಕ್ಕೆ ಇಲ್ಲ, ಇದು ವೈಯಕ್ತಿಕ ವಿಚಾರ, ಅವ್ರಿಗೆ ತಪ್ಪು ಶಿಕ್ಷೆ ಆಗಬೇಕು ಅಂತೇಳಿ ಅವರೇ ಹೇಳಿರುವಾಗ ಮೈತ್ರಿಗೆ ಯಾವ ಧಕ್ಕೆ ಬರೋ ಪ್ರಶ್ನೆ ಇಲ್ಲ. ಮೈತ್ರಿಗೆ ಯಾಕೆ ಧಕ್ಕೆ ಬರ್ತದೆ? ನಾವೇನಾದ್ರು ಬಚ್ಚಿಟ್ಕೊಂಡಿದ್ರೆ ಅಲ್ಲ, ತಪ್ಪು ಮಾಡಿದವ್ರು ಪರವಾಗಿ ನಿಂತಿದ್ರೆ ಬಿ ಜೆ ಪಿಯವ್ರು ಬೇಡ ಅಂತ ಹೇಳ್ತಿದ್ರು. ಬಿ ಜೆ ಪಿ ಪಕ್ಷದಲ್ಲಿ ತಪ್ಪು ಮಾಡೋರಿದ್ದಾರೆ, ದಳದಲ್ಲಿ ತಪ್ಪು ಮಾಡೋರಿದ್ದಾರೆ, ಕಾಂಗ್ರೆಸ್ಸಲ್ಲಿ ತಪ್ಪು ಮಾಡೋರಿದ್ದಾರೆ. ತಪ್ಪು ಮಾಡೋರು ಶಿಕ್ಷೆ ಆಗ್ಬೇಕು ಅನ್ನೋದು ಅವ್ರದ್ದು ಒಂದೇ ಗುರಿ, ನಮ್ಮದು ಒಂದೇ ಗುರಿ. ಯಾರೇ ತಪ್ಪು ಮಾಡಲಿ ಅವ್ರು ಶಿಕ್ಷೆ ಆಗಬೇಕು, ಇನ್ನಿಂಥ ರೀತಿ ಯಾವುದೇ ಅಪಚಾರಗಳು ನಡಿಬಾರ್ದು ಅಂತಕ್ಕಂಥ ಉದ್ದೇಶ ನಮ್ದೆಲ್ಲರದ್ದು ಕೂಡ ಇದೆ. ನೀವು ಇದನ್ನು ಕಾಪಾಡ್ಕೊಂಡು ಹೋಗಿ, ಅದು ಬಿಟ್ಟು ನಾವು ಮಾತ್ರ ಬಟ್ಟೆ ಹಾಕಿದ್ದೀವಿ, ಬಾಕಿಯವ್ರ ಬಟ್ಟೆ ಬಿಚ್ಚ ತೋರಿಸಿ ತೋರಿಸಿ ಸಾಕಾಗಿದೆ, ಇನ್ನು ತೋರ್ಸೋದು ನಿಲ್ಲಿಸಿ ಅಂತ ಅವ್ರು ಮನವಿ ಮಾಡ್ತೀನಿ. ಅದನ್ನ ಅವ್ರು ಕಾಪಾಡಿ, ಮರ್ಯಾದೆ ಕಾಪಾಡಿ. ಮೊದಲು ನಾವು ರಕ್ಷಣೆ ಮಾಡಿ, ನಮ್ಮ ಸರ್ಕಾರ ನಮ್ಮ ಕೈಯಲ್ಲಿದೆಯಾ ರಕ್ಷಣೆ ಮಾಡೋಕ್ಕೆ? ಮಹಿಳೆಯರು ರಕ್ಷಣೆ ಮಾಡೋರು ಯಾರು? ನೀವು ರಕ್ಷಣೆ ಮಾಡಬೇಕು, ಸರ್ಕಾರ ನಮ್ಮ ಮೇಲೆ ಹೇಳ್ತೀರಾ, ಆದ್ರೂ ನಾವು ರಕ್ಷಣೆ ಮಾಡ್ತಿಲ್ವಂತ ಅವ್ರನ್ನ.